ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ನೀವು ಪ್ರೀತಿ ಮಾಡುವಂತಹ ಹಗಲು ರಾತ್ರಿ ಯಾರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀರಾ? ನಿಮ್ಮ ಪ್ರೇಮಿ ಇರ್ಬೋದು, ನಿಮ್ಮ ಹುಡುಗ ಇರ್ಬೋದು, ಅಥವಾ ನಿಮ್ಮ ಹುಡುಗಿ ಇರ್ಬೋದು. ಏನು ಆಲೋಚನೆ ಮಾಡ್ತಾ ಇದ್ದಾರೆ, ಏನು ಫೀಲಿಂಗ್ ಉಂಟು ಅವರಿಗೆ ನಿಮ್ಮ ಬಗ್ಗೆ? ಈ ರಿಲೇಷನ್ಶಿಪ್ಪಲ್ಲಿ ಅವರು ನಿಮ್ಮ ಜೊತೆ ಇರ್ಬೋದು ಅಥವಾ ಇಲ್ಲದೇ ಇರ್ಬೋದು, ಮಾತನಾಡದೇ ಇರ್ಬೋದು, ಮಾತನಾಡ್ತಾ ಇರ್ಬೋದು, ಅಥವಾ ಸ್ವಲ್ಪ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು, ಬ್ರೇಕಪ್ ಆಗಿರ್ಬೋದು. ಸೊ ಏನಾಗ್ತಾ ಉಂಟು ಈ ರಿಲೇಷನ್ಶಿಪ್ಪಲ್ಲಿ, ಕ್ಲಾರಿಟಿ ಏನು ಸಿಗುತ್ತೆ ಅಂತ ನೋಡುವ. ಪ್ರಾರ್ಥನೆಯನ್ನು ಮಾಡಿ, ಪ್ರಾರ್ಥನೆಯನ್ನು ಮಾಡಿದ ನಂತರ ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆ ಮಾಡಿದ ನಂತರ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಆ ವ್ಯಕ್ತಿಯ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ. ಅವರ ಹೆಸರನ್ನು ಐದು ಸಲ ಹೇಳಿಬಿಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಪಾಸಿಟಿವ್ ಆಗಿರಿ. ನೋಡುವ ಕರೆಂಟ್ ಸಿಚುಯೇಷನಲ್ಲಿ ಏನಾಗ್ತಾ ಉಂಟು. ಇಲ್ಲಿ ನಿಮ್ಮ ವ್ಯಕ್ತಿಗೆ ನಿಮ್ಮ ನೆನಪು ತುಂಬ ಕಾಡ್ತಾ ಉಂಟು, ತುಂಬ ನೆನಪು ಮಾಡ್ತಾ ಇದ್ದಾರೆ ಅವರೆಷ್ಟೇ ಬ್ಯುಸಿ ಇದ್ರೂ. ಸೊ ಎಲ್ಲ ಒಂದು ಕಡೆ ಈ ಬ್ಯುಸಿ ಅನ್ನೋದಿರ್ಬೋದು, ಅಥವಾ ಕೆಲವೊಂದು ಅವರ ಲೈಫಲ್ಲಿ ಆಗ್ತಾ ಇರುವಂಥ ಸಮಸ್ಯೆಗಳಿರ್ಬೋದು, ಅಥವಾ ಅವರು ನಿಮ್ಮಿಂದ ಸ್ವಲ್ಪ ಲಾಂಗ್ ಡಿಸ್ಟೆನ್ಸಲ್ಲಿದ್ದಾರೆ. ಸೊ ಇದೆಲ್ಲವೂ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಸ್ವಲ್ಪ ಬೇಡದ ವಾತಾವರಣವನ್ನು ಕ್ರಿಯೇಟ್ ಮಾಡ್ತಾ ಉಂಟು. ಇಲ್ಲಿ ಮೀಟ್ ಆಗಬೇಕು ಅಂತ ಅಂದ್ಕೊಂಡ್ರೂ ಆಗ್ತಾ ಇಲ್ಲ. ಬಟ್ ಇಲ್ಲಿ ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ ನೀವು ಈ ರಿಲೇಷನ್ಶಿಪ್ಪಲ್ಲಿ. ನಿಮ್ಮ ಮೇಲೆ ತುಂಬ ನಂಬಿಕೆ ಇಟ್ಕೊಂಡಿದ್ದಾರೆ, ತುಂಬ ಪ್ರೀತಿಯನ್ನು ಇಟ್ಕೊಂಡಿದ್ದಾರೆ. ಸೊ ಇವಾಗ ಕೆಲವರದ್ದು ಬ್ರೇಕಪ್ ಇಲ್ಲಿ ಎನರ್ಜಿ ಕಾಣ್ತಾ ಉಂಟು, ಸಪ್ರೇಷನಲ್ಲಿ ಇದ್ದೀರಾ. ಸೊ ಆದ್ರೂ ತುಂಬ ನಂಬಿಕೆ ಉಂಟು ಅವರಿಗೆ ನಿಮ್ಮ ಮೇಲೆ, ನಿಮ್ಮ ಪ್ರೀತಿ ಮೇಲೆ. ಸೊ ನನ್ನನ್ನು ಬಿಟ್ಟು ಬೇರೆ ಯಾರನ್ನು ಕೂಡ ನಮ್ಮ ಹುಡುಗಿ ಇಷ್ಟಪಡಲ್ಲ, ನಮ್ಮ ಹುಡುಗ ಇಷ್ಟ ಮಾಡಲ್ಲ, ನನ್ನನ್ನು ಇಷ್ಟ ಮಾಡೋರು. ಆದರೆ ಇಲ್ಲಿ ಸ್ವಲ್ಪ ಅವರಿಗೆ ಏನೋ ಒಂದು ರೀತಿಯಲ್ಲಿ ಲೈಫಲ್ಲಿ ಸೆಟ್ಲ್ ಆಗಬೇಕು, ನಾನು ಸ್ವಲ್ಪ ಹೈ ಪೊಸಿಷನಲ್ಲಿ ಇರಬೇಕು ಅನ್ನೋದೆಲ್ಲ ಸ್ವಲ್ಪ ಹೈಯಾಗಿ ಥಿಂಕ್ ಮಾಡ್ತಾರೆ. ಸೊ ಅದೇ ಎಲ್ಲ ಒಂದು ಕಡೆ ನಿಮ್ಮಿಬ್ಬರ ಮಧ್ಯೆ ಮನಸ್ತಾಪಕ್ಕೆ, ಜಗಳಕ್ಕೆ ಕಾರಣ ಕೂಡ ಆಗುತ್ತೆ. ಅಂದರೆ ಆ ವ್ಯಕ್ತಿಗೆ ಒಂದು ರೀತಿಯಲ್ಲಿ ಸ್ವಲ್ಪ ಅವರು ಹೈ ಫೈ ಲೆವೆಲಲ್ಲಿ ಥಿಂಕ್ ಮಾಡ್ತಾರೆ. ಸೊ ಇದು ನಿಮಗೆ ಕೂಡ ಗೊತ್ತಿರ್ಬೋದು, ಹೌದಾ ಅಲ್ವಾ ಹೇಳಿ? ತುಂಬ ಜಾಸ್ತಿ ತುಂಬ ಹೈ ಲೆವೆಲಲ್ಲಿ ಥಿಂಕ್ ಮಾಡ್ತಾರೆ. ಸೊ ಆ ವ್ಯಕ್ತಿಯ ಲೆವೆಲ್ ಅಂದರೆ ಕೆಲವೊಂದು ಸಲ ನಿಮಗೂ ಅರ್ಥ ಆಗ್ತಾ ಇಲ್ಲ, ಏನಕ್ಕೆ ಇವರು ಈ ಥರ ಆಲೋಚನೆ ಮಾಡ್ತಾರೆ, ಇದೆಲ್ಲ ನಮ್ಮಿಂದ ಸಾಧ್ಯನಾ ಅಂತ. ಬಟ್ ಇಲ್ಲಿ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಅಷ್ಟು ಇಲ್ಲಿ ಕ್ಲಿಯರ್ ಆಗಿಲ್ಲ, ಚೆನ್ನಾಗಿಲ್ಲ. ಬಟ್ ಪ್ರೀತಿ ಅನ್ನೋದು ಸೋಲ್ ಲೆವೆಲಿನಿಂದ ನೋಡೋದಾದ್ರೆ ಇವಾಗ ಬ್ರೇಕಪ್ ಆಗಿರ್ಬೋದು, ಕೆಲವರದ್ದು ನಂಬರ್ ಬ್ಲಾಕ್ ಮಾಡಿದ್ದಾರೆ. ಆದ್ರೂ ಇಲ್ಲಿ ಒಂದು ರೀತಿಯಲ್ಲಿ ಅವರು ತುಂಬ ಪ್ರೀತಿ ಮಾಡ್ತಾರೆ. ಪ್ರೀತಿ ಅನ್ನೋದು ಆ ವ್ಯಕ್ತಿ ಯಾವ ಥರ ಮಾಡಿದ್ದಾರೆ ಅಂತ ನಿಮಗೆ ಗೊತ್ತು. ಕೆಲವರನ್ನು ಇಲ್ಲಿ ಯಾವ ಥರ ಅವರು ಅಂದರೆ ಸೊ ಫಸ್ಟ್ ಸ್ಟಾರ್ಟಿಂಗಲ್ಲೆಲ್ಲ ಸೊ ಅದು ನಿಮಗೆ ಒಂದು ಸಲ ಅದನ್ನೆಲ್ಲ ನೆನಪು ಮಾಡಿಕೊಂಡ್ರೆ, ಸೊ ಅಷ್ಟು ಪ್ರೀತಿ ಮಾಡ್ತಾಯಿದ್ರು ನನ್ನನ್ನು, ಸಡನ್ನಾಗಿ ಏನಾಗೋಯ್ತು ನಮ್ಮ ಲೈಫಲ್ಲಿ, ಸೊ ಇವರು ಏನಕ್ಕೆ ಈ ಥರ ಚೇಂಜ್ ಆದರು, ಅದು ನಿಮಗೆ ಕಾಡುತ್ತೆ, ಹೌದಾ ಅಲ್ವಾ ಹೇಳಿ? ತುಂಬ ಕಾಡಿಬೇಡಿ, ತುಂಬ ಸತಾಯಿಸಿ ನಿಮ್ಮನ್ನು ಪ್ರೀತಿ ಮಾಡಿದ್ದಾರೆ ಅವರು. ಸೊ ಇಲ್ಲಿ ಆಲ್ಮೋಸ್ಟ್ ಅವರೇ ನಿಮಗೆ ಪ್ರಪೋಸ್ ಮಾಡಿದ್ದು ಇಲ್ಲಿ ಅಲ್ಲ, ಆಲ್ಮೋಸ್ಟ್ ಎನರ್ಜಿಯಲ್ಲೇ, ಹೌದಲ್ವಾ ಹೇಳಿ? ನೀವು ಪ್ರಪೋಸ್ ಮಾಡಿಲ್ಲ, ಅವರೇ ಪ್ರಪೋಸ್ ಮಾಡಿದ್ದು. ನೀವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಪ್ಕೊಂಡಿಲ್ಲ, ಬಟ್ ತುಂಬ ಅವರು ರಿಕ್ವೆಸ್ಟ್ ಮಾಡಿದ ನಂತರ ಒಪ್ಕೊಂಡ್ರೆ. ಸೊ ಆದರೆ ಇವಾಗ ಅವರೇ ನಿಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾರೆ, ನೀವು ಅವರ ಹಿಂದೆ ಓಡ್ತಾ ಇದ್ದೀರಾ, ನನ್ನನ್ನು ಬಿಟ್ಟು ಹೋಗಬೇಡಿ, ನನ್ನನ್ನು ಬಿಟ್ಟು ಹೋಗಬೇಡಿ. ಸೊ ಬಟ್ ಆ ವ್ಯಕ್ತಿಗೆ ಅವ್ರಿಗೂ ಅರ್ಥ ಆಗ್ತಾ ಇಲ್ಲ ಕರೆಂಟ್ ಸಿಚುವೇಶನ್, ಕರೆಂಟ್ ಎನರ್ಜಿಯಲ್ಲಿ ಮನಸ್ಸು ಕೂಡ ಸರಿ ಇಲ್ಲ ಅವರದ್ದು. ಏನೋ ಲೈಫಲ್ಲಿ ತುಂಬ ಏನೋ ಅಚೀವ್ಮೆಂಟ್ ಮಾಡಲಿಕ್ಕೆ ಹೋಗ್ತಾರೆ. ಸೊ ಬಿಸ್ನೆಸ್ ಇರ್ಬೋದು, ಜಾಬ್ ಇರ್ಬೋದು, ಸೊ ಎಲ್ಲ ಹೈ ಲೆವೆಲ್ ಥಿಂಕಿಂಗ್ ಮಾಡಿ ಅದು ಸಕ್ಸಸ್ ಆಗದೆ ಕೆಲವೊಂದು ಸಲ ಲೈಫಲ್ಲಿ ಡಿಸಪಾಯಿಂಟ್ ಆಗ್ತಾರೆ. ಅದೆಲ್ಲ ತುಂಬ ಅವರಿಗೆ ಮಾನಸಿಕವಾಗಿ ಹಿಂಸೆ ಕೊಡುತ್ತೆ. ಲೈಫಲ್ಲಿ ನಾನೇನು ಅಂದ್ಕೊಂಡಿದ್ದು ಆಗ್ತಾ ಇಲ್ಲ, ಸೊ ನನಗೇನು ಬೇಡ, ನಾನು ಒಬ್ಬನೇ ಇರ್ತೇನೆ, ಒಬ್ಬಳೇ ಇರ್ತೇನೆ. ಸೊ ಅಂದರೆ ಸ್ವಲ್ಪ ನಿಮ್ಮನ್ನು ಕೂಡ ತುಂಬ ಪ್ರಿನ್ಸಸ್ ಥರ, ಏಂಜಲ್ಸ್ ಥರ ನಿಮ್ಮನ್ನು ನೋಡ್ತಾರೆ, ರಾಜನ ಥರ ಅಥವಾ ರಾಣಿಯ ಥರ, ಕಿಂಗ್ ಅಥವಾ ಕ್ವೀನ್ ಥರ ನೋಡ್ತಾರೆ. ಸೊ ತುಂಬ ನಿಮಗೆ ರೆಸ್ಪೆಕ್ಟ್ ಕೊಡ್ತಾರೆ, ನಿಮ್ಮ ಬಗ್ಗೆ ತುಂಬ ಕೇರ್ ಮಾಡ್ತಾರೆ. ಅವರು ಇರುವಾಗ ನಿಮ್ಮ ಜೊತೆ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ತಾರೆ. ಇಲ್ಲ ಅಂದ್ರೂ ನಿಮ್ಮಲ್ಲಿ ಒಂದು ಸೀಕ್ರೆಟಾಗಿ ಅವರು ವಾಚ್ ಮಾಡ್ತಾರೆ. ಬ್ರೇಕಪ್ ಆಗಿರ್ಬೋದು, ಸಪ್ರೇಷನ್ ಆಗಿರ್ಬೋದು, ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಇರ್ಬೋದು, ಆದ್ರೂ ಅವರು ಇಲ್ಲಿ ಒಂದು ಸಪ್ರೇಟಾಗಿ ನೋಡಿ ಸೀಕ್ರೆಟಾಗಿ ನಿಮ್ಮನ್ನು ವಾಚ್ ಮಾಡ್ತಾ ಇದ್ದಾರೆ. ಈ ಎನರ್ಜಿ ಒಂದು ಕಾಣ್ತಾ ಉಂಟು. ನೀವೇನು ಮಾಡ್ತಾ ಇದ್ದೀರಾ, ಎಲ್ಲಿಗೆ ಹೋಗ್ತಾ ಇದ್ದೀರಾ, ಯಾವ ಥರ ಉಂಟು ನಿಮ್ಮ ಲೈಫು. ಸೊ ಎಲ್ಲಿ ಅಂದರೆ ನಿಮ್ಮ ಬಗ್ಗೆ ಬೇರೆಯವ್ರ ಜೊತೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದಿರ್ಬೋದು, ಅಥವಾ ನಿಮ್ಮ ಬಗ್ಗೆ ವಿಚಾರಿಸೋದಿರ್ಬೋದು, ಎಲ್ಲವನ್ನು ಮಾಡ್ತಾ ಇದ್ದಾರೆ. ಸೊ ಇದು ಸೋಲ್ ಲೆವೆಲಿನಿಂದ ಕನೆಕ್ಟ್ ಆದಂತಹ ಪ್ರೀತಿಯಲ್ಲಿ ತುಂಬ ಪವಿತ್ರ ಪ್ರೀತಿ, ಇದೊಂದು ಆತ್ಮ ಸಂಬಂಧ ಅನ್ನೋದು, ಆತ್ಮ ಸಂಗಾತಿ ಅನ್ನೋದು ಇರ್ಬೋದು. ಸೊ ಇದು ಅಷ್ಟು ಸುಲಭದಲ್ಲಿ ಬಿಟ್ಟು ಹೋಗುವಂಥ ರಿಲೇಷನ್ಶಿಪ್ ಅಲ್ಲ. ಸೊ ಇವರೇನು ಸಪ್ರೇಟಾಗಿ ಒಂದು ಮೂರು ನಾಲ್ಕು ತಿಂಗಳು ಐದು ತಿಂಗಳು ದೂರ ಇದ್ರೂ ಪುನಃ ಆಕರ್ಷಣೆಯಾಗಿ ರಿಟರ್ನ್ ಬರ್ತಾರೆ. ಎಲ್ಲಾದರೂ ನೋಡ್ತಾರೆ, ಎಲ್ಲಾದರೂ ವೆಯ್ಟ್ ಮಾಡ್ತಾರೆ ನಿಮಗೆ. ಸೊ ಸಡನ್ನಾಗಿ ಅಲ್ಲಿ ಇವರು ನನ್ನವರು, ಇವರು ನನಗೆ ಮಾತ್ರ ಸ್ವಂತ ಇಲ್ಲ, ನಾನು ನಮ್ಮ ಹುಡುಗಿಯನ್ನು ಬಿಟ್ಕೊಡಲ್ಲಪ್ಪ, ಏನಕ್ಕೆ ಬಿಟ್ಕೊಡ್ಬೇಕು, ನಮ್ಮ ಹುಡುಗನನ್ನು ಏನಕ್ಕೆ ಬಿಟ್ಕೊಡ್ಬೇಕು, ಪ್ರೀತಿ ಮಾಡಿದ್ದೇನೆ. ಸೊ ಆ ಥರ ಮೂಡ್ ಚೇಂಜ್ ಆಗುತ್ತೆ ಅವ್ರದ್ದು ನೋಡಿ ಬೇಕಿದ್ರೆ. So within one to two ಮಂತ್ಸಲ್ಲಿ ಒಂದು ರೀತಿಯಲ್ಲಿ ಈ ಸಂಬಂಧದಲ್ಲಿ ಬದಲಾವಣೆಯನ್ನು ನೋಡ್ತೀರಾ. ಥರ್ಡ್ ಪಾರ್ಟಿ ಎನರ್ಜೀಸ್ ಎಲ್ಲನೂ ಕಡಿಮೆ, ಯಾರಿಗೆ ನೋಡಿ ಥರ್ಡ್ ಪಾರ್ಟಿ ಎನರ್ಜಿ ಉಂಟು, ಸೊ ಅದೊಂದು ಸ್ವಲ್ಪ ಕಡಿಮೆ ಆಗ್ತಾ ಉಂಟು. ಸೊ ನಾನು ಕೂಡ ಪ್ರಾರ್ಥನೆ ಮಾಡ್ತೇನೆ. ಸೊ ಯಾರಿಗಾದ್ರೂ ಥರ್ಡ್ ಪಾರ್ಟಿ ಎನರ್ಜಿ ಇದ್ದರೆ ನಿಮ್ಮ ಹೆಸರು ಅವರ ಹೆಸರು ಥರ್ಡ್ ಪಾರ್ಟಿ ಎನರ್ಜಿ, ಯಾವ ಹುಡುಗ ಅಥವಾ ಹುಡುಗಿ, ಹೆಂಗಸು ಅಥವಾ ಗಂಡಸಿದ್ದಾರೆ ಅವರ ಲೈಫಲ್ಲಿ, ಸೊ ಅವ್ರದ್ದು ಕೂಡ ಥರ್ಡ್ ಪಾರ್ಟಿ ಅಂತ ಹೇಳ್ಬಿಟ್ಟು ನೇಮ್ ಹಾಕ್ಬಿಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಮತ್ತು ನೀವೆಲ್ಲಿ ಊಟ ಮಾಡ್ತಾ ಇಲ್ಲ, ನಿದ್ದೆ ಮಾಡ್ತಾ ಇಲ್ಲ, ನಿಮ್ಮ ಬಗ್ಗೆ ಕೇರ್ ಮಾಡ್ತಾ ಇಲ್ಲ, ಇದು ಕೂಡ ಒಂದು ರೀತಿಯಲ್ಲಿ ಎನರ್ಜಿಯಲ್ಲಿ ಕಾಣ್ತಾ ಉಂಟು. ಸೊ ಏನಕ್ಕೆ ಅಷ್ಟು ಟೆನ್ಷನ್ ಮಾಡ್ತೀರಾ, ಕೂಲ್ ಆಗಿರಿ, ಎಲ್ಲನೂ ಸರಿ ಹೋಗುತ್ತೆ ಅಲ್ವಾ? ಮುಂಚೆಗಿಂತ ಇವಾಗ ಬೆಟರ್ ಅಲ್ವಾ? ಮುಂಚೆ ಯಾವ ಥರ ಇತ್ತು ರಿಲೇಷನ್ಶಿಪ್ಪು, ಮೊನ್ನೆ ಎಲ್ಲ ಯಾವ ಥರ ಇತ್ತು, ನೀವು ಎಷ್ಟು ಡಿಸಪಾಯಿಂಟ್ ಆಗಿದ್ದೀರಿ, ಎಲ್ಲ ಒಂದು ಕಡೆ ಒಂದು ಹೊಸ ಬೆಳಕು ಕಾಣುತ್ತೆ, ಅವರು ರಿಟರ್ನ್ ಬರ್ತಾರೆ. ಸೊ ಅವ್ರು ನಿಮ್ಮನ್ನು ಸೀಕ್ರೆಟಾಗಿ ವಾಚ್ ಮಾಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಕೇರ್ ಮಾಡ್ತಾ ಇದ್ದಾರೆ ಅಂದರೆ ಸೊ ನೀವು ಖುಷಿಯಾಗಿರಬೇಕು ಅಲ್ವಾ? ಸೊ ಆ ವ್ಯಕ್ತಿ ನಿಮ್ಮನ್ನು ಸಂಪೂರ್ಣವಾಗಿ ಮರೆತಿಲ್ಲ, ಮರೆಯುವಂಥ ರಿಲೇಷನ್ ಇಲ್ಲ, ಸೋಲ್ಮೇಟ್ ಅಂತ ಹೇಳಿದೆ. ಸೊ ಇದೆಲ್ಲನೂ ನಿಮಗೆ ಒಂದು ಪಾಸಿಟಿವ್ ಸೈನ್. ಸೊ ಹಾಗಾಗಿ ನೀವು ಧೈರ್ಯವಾಗಿರಬೇಕಾಗುತ್ತೆ.
ಸೊ ನಿಮ್ಗೆ ಗೊತ್ತಾಗುತ್ತೆ ನಾನು ಹೇಳುವಾಗ ನಿಮಗೆ ಯಾವುದು ಅನ್ವಯ ಆಗುತ್ತೆ ಅಂತ ಮನಸ್ಸಿಗೆ ಬರುತ್ತೆ. ಸೊ ನಿಮಗೂ ಒಂದು ಶಕ್ತಿ ಇರುತ್ತೆ ಅಲ್ಲ, ನೀವು ಕೂಡ ಪ್ರಾರ್ಥನೆ ಮಾಡ್ತೀರಾ, ನೀವು ನಾವು ಕೂಡ ಇಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಸೊ ನಿಮಗೆ ವಿಡಿಯೋ ನೋಡುವವರಿಗೆ ಅನ್ವಯ ಆಗಬೇಕು. ಸೊ ಆಲ್ಮೋಸ್ಟ್ ನಾನು ಪ್ರಾರ್ಥನೆ ಸಮಯದಲ್ಲಿ ನಿಮ್ಮ ಎಲ್ಲರನ್ನೂ ಸೇರಿಸಿ ಪ್ರಾರ್ಥನೆ ಮಾಡ್ತೇನೆ ಡೈಲಿ. ಏನಕ್ಕಂದರೆ ನಿಮಗೆ ಕೂಡ ಪ್ರಾಬ್ಲಮ್ ಇರುತ್ತೆ, ಅದು ಸಾಲ್ವ್ ಆಗಬೇಕು. ಎಲ್ಲರಿಗೂ ಒಂದೇ ರೀತಿ ಸಮಸ್ಯೆ ಇರಲ್ಲ, ಕೆಲವರದ್ದು ಚೆನ್ನಾಗಿ ಮಾತನಾಡ್ತಾ ಇರ್ತಾರೆ, ಮತ್ತು ಅಲ್ಲಿ ಅಲ್ಲಿ ಸಮಸ್ಯೆ ಇರುತ್ತೆ, ಅದು ಗೊತ್ತಾಗಲ್ಲ. ಸೊ ಹಾಗಾಗಿ ಯಾವುದಕ್ಕೂ ಟೆನ್ಷನ್ ಮಾಡಬೇಡಿ, ಧೈರ್ಯವಾಗಿರಿ, ಪ್ರತಿಯೊಂದು ಸಮಸ್ಯೆನೂ ಕ್ಲಿಯರ್ ಆಗ್ತಾ ಬರುತ್ತೆ. ಇಲ್ಲಿ ಮತ್ತು ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳೋದು ಕೂಡ ತುಂಬ ಮುಖ್ಯ ಆಗಿರುತ್ತೆ. ಜಾಸ್ತಿ ಕಣ್ಣೀರು ಹಾಕೋದು, ತುಂಬ ಆಲೋಚನೆ ಮಾಡೋದು, ಡಲ್ ಆಗಿರೋದು, ಸೊ ಅದೆಲ್ಲ ಬೇಡ. ನಿಮ್ಮನ್ನು ನೀವು ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಿ. ಆವಾಗ ನಿಮ್ಮವರ ಪ್ರೀತಿ ನೋಡಿ, ನಿಮ್ಮ ಪ್ರೀತಿ, ನೀವೇನು ಪಾಸಿಟಿವ್ ಆಗಿರ್ತೀರಾ, ನೀವು ಎಷ್ಟು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿರ್ತೀರಾ, ಎಷ್ಟು ಚೆನ್ನಾಗಿ ಕಾಣ್ತೀರಾ, ಎಷ್ಟು ಹೆಲ್ತಿ ಆಗಿರ್ತೀರಾ, ಆರೋಗ್ಯವಾಗಿರ್ತೀರಾ, ಸೊ ಅಷ್ಟು ಬೇಗ ನಿಮ್ಮವರು ನಿಮ್ಮ ಕಡೆ ಆಕರ್ಷಣೆ ಆಗ್ತಾರೆ. ಸೊ ಆಕರ್ಷಣೆ ಅನ್ನೋ ಪ್ರೀತಿಯಲ್ಲಿ ಇರಬೇಕು. ಸೊ ಆವಾಗ ಮಾತ್ರ ಪ್ರೀತಿ ಸಕ್ಸಸ್ ಆಗುತ್ತೆ. ಪ್ರೀತಿಯಲ್ಲಿ ಒಂದು ಆಕರ್ಷಣೆ ಅನ್ನೋದು ಬೇಕೇ ಬೇಕಾಗುತ್ತೆ. ಸೊ ಹಾಗಾಗಿ ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ರೆಡಿ ಆಗೋದಿರ್ಬೋದು, ಖುಷಿಯಾಗಿರೋದಿರ್ಬೋದು, ನಿಮ್ಮ ಸುತ್ತಲಿನ ವಾತಾವರಣದಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನನ್ನು ನೀವು ಕ್ರಿಯೇಟ್ ಮಾಡೋದಿರ್ಬೋದು, ಎನ್ವಾರ್ಮೆಂಟಲ್ಲಿ ಒಂದು ಪಾಸಿಟಿವ್ ಆಗಿರುವಂಥದ್ದು ಇರ್ಬೋದು. ಸೊ ಇದನ್ನೆಲ್ಲ ನೀವು ಮಾಡಬೇಕಾಗುತ್ತೆ. ಆವಾಗ ಆಟೋಮೆಟಿಕ್ಕಾಗಿ ನಿಮ್ಮ ಪ್ರೀತಿ ನಿಮಗೆ ಆಕರ್ಷಣೆ ಆಗುತ್ತೆ. ಸೊ ನಾನು ಹೇಳಿರ್ತೇನೆ ನಿಮಗೆ ಏನು ಮಾಡಬೇಕು ಅಂತ. ಸೊ ಅದನ್ನೆಲ್ಲ ನೀವು ಫಾಲೋ ಮಾಡಬೇಕಾಗುತ್ತೆ. ಮತ್ತು ನಾನು ಏನು ನಿಮಗೆ ಗೈಡ್ಲೈನ್ಸ್ ಕೂಡ ಕೊಡ್ತೇನೆ, ಏನು ಮಾಡಬೇಕು ಅದನ್ನು ಕೂಡ ಹೇಳಿರ್ತೇನೆ. ಸೊ ಜಸ್ಟ್ ರೀಡಿಂಗ್ ಮಾಡಿಬಿಟ್ಟು ಬಿಡಲ್ಲ ನಾನು. ಸೊ ಏನು ಮಾಡಬೇಕು ಅಂತಲೂ ಹೇಳ್ತೇನೆ. ಸೊ ಇದನ್ನೆಲ್ಲ ನೀವು ಫಾಲೋ ಮಾಡಬೇಕಾಗುತ್ತೆ. ಪ್ರತಿದಿನ ನೀವು ಇದನ್ನು ಫಾಲೋ ಮಾಡಬೇಕಾಗುತ್ತೆ. ಒಂದು ದಿವಸ ಡ್ರೆಸ್ಸಿಂಗ್ ಮಾಡಿ ಚೆನ್ನಾಗಿ ರೆಡಿ ಆಗೋದು, ಖುಷಿ ಖುಷಿಯಾಗಿರೋದಲ್ಲ. ಇದನ್ನು ಪ್ರತಿ ದಿವಸ ನನಗೂ ಅರ್ಥ ಆಗುತ್ತೆ, ನಿಮಗೆ ನೋವಾಗುತ್ತೆ, ನಿಮ್ಮನ್ನು ಬಿಟ್ಟು ಹೋಗಿರ್ತಾರೆ, ನಿಮ್ಮ ಜೊತೆ ಸರಿಯಾಗಿ ಮಾತನಾಡಲ್ಲ, ನೀವು ಒಂದು ಮೆಸೇಜ್ ಮಾಡಿದ್ರು ಅವರು ಒಂದೇ ಒಂದು ರಿಪ್ಲೈ ಇಲ್ಲ. ಮುಂಚೆ ನೀವು ಒಂದು ಮಾಡಿದರೆ ಸಾಕು, ಅವ್ರು ಹತ್ತು ಇಪ್ಪತ್ತು ಮೆಸೇಜ್ ಮಾಡ್ತಾಯಿದ್ರು, ಡೈಲಿ ಮೀಟ್ ಆಗುವ ಮೀಟ್ ಆಗುವ ಅಂತ ಕೇಳ್ತಾಯಿದ್ರು. ಸೊ ನಿನ್ನನ್ನು ನೋಡಬೇಕು ಬಾ ಬಾ ಅಂತ. ಬಟ್ ಇವಾಗ ಏನಿಲ್ಲ, ನೀವಾಗೆ ಮೀಟ್ ಆಗ್ತೀರಾ ಅಂತ ಕೇಳಿದ್ರೆ ಸುಮ್ಮನೆ ಇರು, ನಂಗೆ ಕೆಲಸ ಇಲ್ಲ ಮಾಡಲಿಕ್ಕೆ. ಸೊ ಈ ಥರ ಅವರೆಲ್ಲ ಹೇಳ್ಬೋದು. ಸೊ ನಿಮಗೂ ನೋವಾಗುತ್ತೆ. ಬಟ್ ಇದನ್ನೆಲ್ಲ ದಾಟಿದ ನೀವು ಖುಷಿಯಾಗಿರಬೇಕು. ಅಂದರೆ ಅವರು ಬರಬೇಕು, ಅವರು ನಿಮಗೆ ಕಮಿಟ್ಮೆಂಟ್ ಕೊಡಬೇಕು, ಮ್ಯಾರೇಜ್ ಇರ್ಬೋದು ಅಥವಾ ಅವ್ರ ಮನೆಯವ್ರ ಜೊತೆ ನಿಮ್ಮನ್ನು ಮಾತನಾಡಿಸೋದಿರ್ಬೋದು, ಮತ್ತೆ ಯಾವುದೇ ಒಂದು ವಿಷಯ ಇರ್ಬೋದು, ಸಂತೋಷದ ಒಂದು ಸಂಭ್ರಮ ಇರ್ಬೋದು, ಆಚರಣೆ ಇರ್ಬೋದು, ಅಥವಾ ಒಂದು ರೀತಿಯಲ್ಲಿ ನೀವು ಖುಷಿಯಾಗಿರುವಂತಹ ಮೂಮೆಂಟ್ ಇರ್ಬೋದು. ಹಾಗಾಗಿ ನೀವು ಇಲ್ಲಿ ಪಾಸಿಟಿವ್ ಆಗಿರೋದು ತುಂಬ ಮುಖ್ಯ ಆಗಿರುತ್ತೆ. ನಿಮ್ಮ ಜೀವನದಲ್ಲಿ ಸಂತೋಷ ಅನ್ನೋದು ಬಂದೇ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಹೈಪ್ ಮಾಡಿಲ್ಲ ಅಂದರೆ ಹೈಪ್ ಮಾಡಿ. ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ನೋಡಿ, ಎರಡನೇ ಬಟನ್ ಡಾಟ್ ಉಂಟಲ್ಲ, ಅದನ್ನು ಈ ಥರ ಸ್ವೈಪ್ ಮಾಡಿದರೆ ಸೊ ಅಲ್ಲಿ ಹೈಪ್ ಅಂತ ಬರುತ್ತೆ, ಅಲ್ಲಿ ನೀವು ಪಾಯಿಂಟ್ ಕೊಡ್ಬೋದು. ಸೊ ಅದರಿಂದ ವಿಡಿಯೋ ವೈರಲ್ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಯಾರೆಲ್ಲ ಹೈಪ್ ಮಾಡಿಲ್ಲ ಒಂದು ಹೈಪ್ ಮಾಡಿ ಬಿಡಿ.
ನನ್ನ ವಿಡಿಯೋ ಅಂತಲ್ಲ, ನಿಮಗೆ ಯಾವ ವಿಡಿಯೋ ಇಷ್ಟ ಆಗುತ್ತೆ, ಯಾರದ್ದು ವಿಡಿಯೋ ಇಷ್ಟ ಆಗುತ್ತೆ ಅವರಿಗೂ ಕೂಡ ಹೈಪ್ ಮಾಡಿ. ಡೈಲಿ ನೀವು ತ್ರೀ ವೀಡಿಯೋಸ್ಗೆ ಹೈಪ್ ಮಾಡ್ಬೋದು. ಸೊ ಕಳೆದ ಒಂದು ವಾರದ ವೀಡಿಯೋಸ್ಗೆ ಹೈಪ್ ಮಾಡ್ಬೋದು. ಖಂಡಿತವಾಗಿಯೂ ಹೈಪ್ ಮಾಡೋದ್ರಿಂದ ಸೊ ನಿಮ್ಮ ಒಂದು ಸಪೋರ್ಟ್ ಬೆಂಬಲ ದೊರೆತಂತಾಗುತ್ತೆ. ನಾವು ಹೆಚ್ಚಿನ ಜನರಿಗೆ ತಲುಪಲಿಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಒಂದು ಹೈಪ್ ಮಾಡಿಲ್ಲ ಅಂದರೆ ಎಲ್ಲರೂ ಹೈಪ್ ಮಾಡಿ. ಮತ್ತು ನಿಮಗೆ ಹೆಚ್ಚಿನ ಏನಾದರೂ ಗೈಡ್ಲೈನ್ಸ್ ಬೇಕು, ಸೊ ಸಪ್ರೇಟಾಗಿ ರೀಡಿಂಗ್ ಬೇಕು, ಸೊ ಸಪ್ರೇಟಾಗಿ ಪ್ರಾಬ್ಲಮ್ ಹೇಳ್ಕೊಳ್ಬೇಕು ಅಂದರೆ ನೀವು ಸಬ್ಸ್ಕ್ರೈಬರ್ ಪಕ್ಕದಲ್ಲಿರುವಂಥ ಜಾಯಿನ್ ಬಟನ್ ಜಾಯಿನ್ ಆಗ್ಬೋದು. ಸೊ ಅಲ್ಲಿ ನಾನು ನಿಮಗೆ ಸಪ್ರೇಟಾಗಿ ಗೈಡ್ಲೈನ್ಸ್ ಕೊಡ್ತೇನೆ. ನೋಡಿ, ಇಲ್ಲಿ ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಅಂತ ಉಂಟು. ಸೊ ಅಲ್ಲಿ ನೀವು ಜಾಯಿನ್ ಆಗೋದ್ರಿಂದ ಚಾನಲ್ಗೆ ಜಾಯಿನ್ ಆಗ್ಬೋದು. ನೀವು ಏನು ಶೇರ್ ಮಾಡ್ತೀರ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಹೈಡ್ ಆಗಿರುತ್ತೆ. ಏನೇ ಒಂದು ಸಮಸ್ಯೆ ಹೇಳ್ಬೋದು. ಇಲ್ಲಿ ತ್ರೀ ಲೆವೆಲಲ್ಲಿರುತ್ತೆ. ಪ್ರಾಬ್ಲಮ್ ಸಾಲ್ವಿಂಗ್, ಹಾಗೇನೆ ಪ್ರಾಬ್ಲಮ್ ಸಾಲ್ವಿಂಗ್ ಇತ್ತು ಮಂತ್ರ, ಪ್ರಾಬ್ಲಮ್ ಸಾಲ್ವಿಂಗ್ ಇತ್ತಂತ ಅಂತ ಬೇರೆ ಬೇರೆ ಲೆವೆಲಲ್ಲಿ ನಾನು ನಿಮಗೆ ಪ್ರಾಬ್ಲಮ್ ಏನುಂಟು ಅದಕ್ಕೆ ರಿಲೇಟೆಡ್ ಆಗಿ ಹೇಳ್ತೇನೆ. ಹಾಗೆಯೇ ಪರ್ಸನಲ್ ರೀಡಿಂಗ್ ಕೂಡ ಮಾಡಿಬಿಟ್ಟು ನಿಮ್ಗೆ ಏನು ಸಜೆಸ್ಟ್ ಮಾಡಬೇಕು ಅದನ್ನು ನಾನು ಮಾಡ್ತೇನೆ. ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿಕ್ಕೆ ನಾನು ಏನು ಮಾಡಬೇಕು, ಸೊ ತಂತ್ರ ಇರ್ಬೋದು, ಮಂತ್ರ ಜಪ ಇರ್ಬೋದು, ಕೆಲವೊಂದನ್ನು ನಾನೇ ಮಾಡ್ತೇನೆ, ಕೆಲವೊಂದು ನಾನು ಜಪ ಮಾಡಿಬಿಟ್ಟು ನಾನೇ ಹಾಕ್ತೇನೆ, ಕೆಲವೊಂದು ತಂತ್ರಗಳನ್ನು ಕೂಡ ಹೇಳಿಕೊಡ್ತೇನೆ. ಸೊ ಅದರ ಪ್ರಕಾರ ನಿಮ್ಮದು ಯಾವುದೇ ಒಂದು ಪ್ರಾಬ್ಲಮ್ ಇದ್ರೂ ಸಾಲ್ವ್ ಮಾಡಲಿಕ್ಕೆ ನಾವು ಮ್ಯಾಕ್ಸಿಮಮ್ ಆಗಿ ನನಗೆ ಅಂದರೆ ನೀವು ನನ್ನ ಜೊತೆ ಟಚ್ಚಲ್ಲಿರೋದ್ರಿಂದ ಏನಾಗ್ತಾ ಉಂಟು ಅಂತ ನನಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಏನೇ ಒಂದು ಸಮಸ್ಯೆ ಇದ್ರೂ ನೀವು ಜಾಯ್ನ್ ಆಗ್ಬೋದು. ಸೊ ಸೊ ಏನೇ ಒಂದು ನೀವು ಕೇಳಿದ್ರು ಅದು ಹೈಲೈಟ್ ಆಗಿ ಕಾಣಿಸ್ತದೆ. ಸೊ ನಾವು ಅಂದರೆ ನಿಮ್ಮದು ಸಮಸ್ಯೆಗೆ ಪರಿಹಾರವನ್ನು ಹೇಳ್ತೇನೆ. ನೀವು ಏನೇ ಒಂದು ಪ್ರಶ್ನೆ ಇದ್ರೂ ಅಲ್ಲಿ ಕೇಳ್ಕೊಳ್ಬೋದು. ಖುಷಿಯಾಗಿರಿ, ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ. ಹಾಗೆಯೇ ನಿಮ್ಮ ಪರವಾಗಿ ನಾನು ಎಲ್ಲರ ಪರವಾಗಿ ಸಪ್ರೇಟಾಗಿ ಪ್ರಾರ್ಥನೆಯನ್ನು ಮಾಡ್ತೀನಿ. ಏನು ನನ್ನ ಪ್ರಾರ್ಥನೆ ಟೈಮ್ ನಿಮಗೋಸ್ಕರ ಇಟ್ಟಿದ್ದೇನೆ. ಸೊ ಅಲ್ಲಿ ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ವಿಡಿಯೋ ಇಷ್ಟ ನಾನು ಲೈಕ್ ಮಾಡಿ, ಹಾಗೆಯೇ ಹೈಪ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಖುಷಿ ಆಗುತ್ತೆ. ನಿಮ್ಮದೊಂದು ಪ್ರೀತಿ, ಬೆಂಬಲ, ವಿಶ್ವಾಸ ನನಗೆ ದೊರೆತಂತಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಖುಷಿ ಖುಷಿಯಾಗಿರಿ.